ಇವ್ರಿಗೆ ದುಡ್ಡು ಬಿಟ್ಟರೆ ಅವ್ರಿಗೆ ಕಣ್ಣಿಗೆ ಏನೇನೇನೇನೋ ಕಾಣೋದಿಲ್ಲ. ನೀ ಅಂಗವಿಕಲರಿರು, ಮುದುಕಾಯಿರು, ಮುದುಕಿರು, ವಿಧವಾಯಿರು, ನೀ ಹಾಳ ಬಾವಿ ಬಿಡು, ನಮಗೆ ರೊಕ್ಕ ಕೊಡು, ಕೆಲಸ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಈ BTD ಒಳಗೆ ನಡೆದ ಸರ್. ಇವರಿಗೆ ದುಡ್ಡು ಬಿಟ್ಟರೆ ಅವ್ರಿಗೆ ಕಣ್ಣಿಗೆ ಏನೇನೇನೇನೋ ಕಾಣೋದಿಲ್ಲ. ನೀ ಅಂಗವಿಕಲರಿರು, ಮುದುಕಾಯಿರು, ಮುದುಕಿರು, ವಿಧವಾಯಿರು, ನೀ ಹಾಳ ಬಾವಿ ಬಿಡು, ನಮಗೆ ರೊಕ್ಕ ಕೊಡು, ಕೆಲಸ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಈ BTD ಒಳಗೆ ನಡೆದ ಸರ್. ಯಾಕಂತಂದ್ರೆ ನಾನು ಒಬ್ಬ ವಿಶೇಷ ಚೇತನದ ಮುಖಂಡನಾಗಿ ಒಬ್ಬ ವಿಶೇಷ ಚೇತನಕ್ಕೆ ಅನ್ಯಾಯ ಆಗೈತೆ ಅಂತ ಇವತ್ತು ತಲೆ ಕೆಟ್ಟು ಬಂದೀವಿ. ಪಾಪವ 4 ತಿಂಗಳಿಂದ ನನಗೆ ಹೇಳಕತ್ತಾನವ, ಸರ ನೋಡ್ರಿ ಹಿಂಗಾಗೈತಿ ಹಿಂಗಾಯ್ತು, ನಾನು ಅಲ್ಲೇ ಸ್ವಲ್ಪ ಸುಧಾರಿಸ್ಬಿಡಪ್ಪ, ಅವ್ರು ಸಗಣಿ ತಿನ್ನಾರ ಅದ್ರ ಸ್ವಲ್ಪ ಸಗಣಿ ಕೊಟ್ಬಿಡಪ್ಪ ಅಂತಂದು ಅಲ್ಲಿ ಮಟನ ಮಾತಾಡಿವಿ. ಆದ್ರೆ ಡಿ ಬಸವರಾಜ್ ಅವ್ರು ಸಿ ಅವರು ಮಾಡಂತ ಯಾರು, ಮತ್ತು ದೊಡ್ಡ ಮನೆಯವ್ರು ಆರು ಅವರು ಮಾಡಂತ ಯಾರು. ಆದ್ರೆ ಕೆಳಗಿನವ್ರು ಏನೈತಿ ಆಟ ಆಡ್ಸೋದು. ಇಷ್ಟು ದಿವಸ ಒಂದು ಹಕ್ಕುಪತ್ರ 2014ರಾಗ ಇವ್ ಕೊಟ್ಟಾರಿ, 2017ರಾಗ ಇನ್ನೊಬ್ರು ಕೊಟ್ಟಾರಿ. ಈಗ 2014 NOC ಆಗಿ ಈ ಖಾತಾಗೆ ಬಂದಾಗ ಅವಂಗೂ ಗೊತ್ತಿದ್ದಿಲ್ಲ 2017ಕ್ಕೆ ಇನ್ನೊಬ್ರು ಕೊಟ್ಟಾರಂತಂದು. ಈಗ 2000 ಇಲ್ಲೇ ಈ ಖಾತಾಗ ಬಂದಾಗ ಇನ್ನೊಬ್ರಿಗೆ ಕೊಟ್ಟಾರಂತಂದು. ಇಂಥ ಪ್ರಕರಣ ಸಾವಿರಾರು ಅದಾವ್ರಿ. ಇದು ಮೇಲ್ನೋಟಕ್ಕೆ ಇವತ್ತು ಒಂದು ಬಂದದಿ. ಆದ್ರೆ ಇವತ್ತು BTDಯಾಗ ನೋಡ್ರಿ ನೀವು ಎಷ್ಟು ಜನ ಇವತ್ತು ಗೋಳಾಡಕತ್ತಾರ, ನಮ್ದು 3 ವರ್ಷ ಆತ್ರಿ, ನಂದು 4 ವರ್ಷ ಆತ್ರಿ, ನಂದು 5 ವರ್ಷ ಆತ್ರಿ ಅಂತಂದು. ಇವತ್ತು ಈ ಖಾತಾಗೋಸ್ಕರ ಅವ್ನ ಮನ್ಯಾಗ ಲಗ್ನ ಐತ್ರಿ, 10 10ನೇ ತಾರೀಕಿಗೆ ಲಗ್ನ ಪತ್ರ ಕೊಡಬೇಕು, ಇನ್ನು BTDಯಾಗ ಅಡ್ಡಾಡ್ಬೇಕು. ಅವ ಸೆಂಟ್ರಿಂಗ್ ಕೆಲಸ ಮಾಡವ್ರ, ಒಂದು ಕೈ ಇರಲಿಲ್ಲ ಅಂದ್ರು ಗೋವಾದಾಗ ದುಡಿದು ಕಷ್ಟಪಟ್ಟು ಸ್ವಾಭಿಮಾನದಿಂದ ದುಡ್ದಂತಕ್ಕಂಥ ವ್ಯಕ್ತಿಗೇ ಇವತ್ತು ಅನ್ಯಾಯ ಆಗಾಕತ್ತಂತಂದ್ರೆ ಭಾಳ ಬೇಜಾರಾಗಾಕತ್ತದ. ಇವತ್ತು ನಾನು ಜನಪ್ರತಿನಿಧಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನೀವು MLA ಅವರಾಗಿರ್ಬೋದು, MLC ಅವರಾಗಿರ್ಬೋದು, MP ಅವರಾಗಿರ್ಬೋದು, ರಾಜ್ಯಸಭಾ ಸದಸ್ಯರಾಗಿರ್ಬೋದು, ವಾರಕ್ಕೆ ಒಬ್ಬರು ಒಂದು ಅರ್ಧ ತಾಸಲ್ಲಿ BTDಯಾಗ ಬಂದು ಕೊಡ್ರಿ. ಅಟ್ಲೀಸ್ಟ್ ಏನು ಆಗಾಕತ್ತೈತಿ, ಏನು ಆಗ್ಬೇಕು ಅನ್ನೋದು ನಿಮಗೂ ಐಡಿಯಾ ಬರ್ತದೆ. ಸುಮ್ಮನೆ ಒಂದು ದಿವಸ ನಾವು ಮೀಡಿಯಾದಾಗ ಬರ್ತೀವಿ, ಪ್ರಚಾರ ಸಿಗ್ತೈತಿ, ಅವ್ರಿಗೆ ಚರ್ಮ ದಪ್ಪ ಆಗ್ಬಿಟ್ಟೈತಿ. ಇಲ್ಲೇ ಏನು ಬರ್ತಾರ, ಮಧ್ಯವರ್ತಿಗಳ ಏಜೆಂಟ್ರಿಗೆ ಕಚೇರಿಗೆ ಒಳಗಡೆ ಪ್ರವೇಶ ಇಲ್ಲ ಅಂತಂದು, ಆದ್ರೆ ಒಳಗಡೆ ಅವರೇ ಇರ್ತಾರೆ. ನಿಜವಾದ ಸಂತ್ರಸ್ತರು ನಾವು ಭಿಕ್ಷುಕರ ಗತೆ ನಾವೆಲ್ಲ ಅಲ್ಲಿ ಹೊರಗಿರ್ತೀವಿ. ಅವು 2017 ಯಾರಿಗೆ ಅಲಾಟ್ ಮಾಡಿದ್ರು ನೋಡ್ರಿ, ಅವ್ನು ಕರ್ಕೊಂಬ ಅಂತಂದ್ರು. ಅಲ್ರಿ, ನಾವ್ಯಾಕೆ ಕರ್ಕೊಂಬರ್ಬೇಕು, ನೀವು ಕೊಟ್ಟಿದ್ದ ತಪ್ಪಿಗೆ ನಾವ್ಯಾಕೆ ಬರ್ಬೇಕಂತಂದಾಗ, ಆದ್ರೂ ಆಯ್ತಪ್ಪ ಹಾಳಾಗೋಗ್ಲಿ ಅಂತಂದು ನಾವು ಕರ್ಕೊಂಬಂದ್ವಿ. ಪಾಪ ಅವನು ಮಹೇಶ್ ಅನ್ನೋ ವ್ಯಕ್ತಿ, ಅವ್ರ ತಾಯಿಯವರು ಒಳ್ಳೆಯವ್ರು ಅದಾರ. ಅವರೆಲ್ಲ ನೋಡ್ರಿ ಇನ್ನೊಂದು ಮಾಡ್ತಾರೆ, ಯಾರೋ ನಮ್ಗೆ ಧಮಕಿ ಮಾಡಾಕತ್ತಾರ ಈಗ ಅಧಿಕಾರಿಗಳು, ನಿಮ್ಯಾಗ FIR ಹಾಕ್ತೆ ಅಂತಂದು. ಇಂಥ FIR 100 ಹಾಕ್ರಿ, ನಮಗೇನೇನೇನು ಫರಕ್ ಬೀಳಂಗಿಲ್ಲ, ಹಾಕ್ರಿ. ಆದ್ರೆ ಈ ತುಡುಗರಿಗೆ FIR ಹಾಕೋದು ಬಿಟ್ಟು ನೀವು ಪ್ರಾಮಾಣಿಕರಿಗೆ FIR ಹಾಕ್ತಾರಂತಂದ್ರೆ, ನೀವು ಒಮ್ಮೆ ರೇಟ್ ಹಾಕ್ರಿ, ನೀವು ಲೋಕಾಯುಕ್ತರ 2 ಲಕ್ಷ 3 ಲಕ್ಷ ರೂಪಾಯಿ ರೊಕ್ಕ ಸಿಗ್ತಾವಿಲ್ಲ.
ಅವನ ಟಮ್ ಟಮ್ 10 ರೂಪಾಯಿ 20 ರೂಪಾಯಿ ಇರಂಗಿಲ್ಲ ನಮ್ಮ ಕಡೆ. ಅಂಥವ್ರ ಕಡೆ ನಿಮ್ಗೆ 5,000 10,000 20,000 ಡ್ರಾ ನೀವು ರೇಟ್ ಹಾಕ್ರಿ, ನೀವು ರೊಕ್ಕ ಸಿಗ್ತೈತೆ ಅಲ್ಲೇ. ಹೇಳೋರು ಕೇಳೋರು ಯಾರ್ಯಾರು ಇಲ್ಲ BTD ಒಳಗೆ. ಹಗಲು ದರೋಡೆ, ಹಗಲು ದರೋಡೆಗೆ ಇನ್ನೊಂದು ಹೆಸರೇ BTD. ಇವತ್ತಿನಿಂದ ಅಲ್ರಿ ಇದು. ಭಾಳಷ್ಟು ಜನ ಯಾವ ರೊಕ್ಕ ಕೊಡ್ತಾನ, ಯಾವ ಚಲೋ ಡ್ರೆಸ್ ಹಾಕೊಂಡ್ ಬರ್ತಾನ, ಯಾವ ಕಡೆ ಎರಡು ದೊಡ್ಡ ಮೊಬೈಲ್ ಇರ್ತಾವು, ಯಾವ ಕಡೆ ದೊಡ್ಡ ಕಾರ್ ಇರ್ತೈತಿ, ಅವ್ರದ್ದು ಮಾತ್ರ ಇಲ್ಲ ಕೆಲಸ ಆಕೈತಿ ನೋಡ್ರಿ. ಅದು ಬಿಟ್ಟರೆ ಏನೇನೇನು ಆಗೋದಿಲ್ಲ ಇಲ್ಲೇ. ಅಲ್ರಿ, ಒಬ್ಬ ಮನುಷ್ಯ ಅಂಗವಿಕಲ ಅವ್ ಹೇಳಕತ್ತಾನ, ನಂದು 500 ರೂಪಾಯಿನೂ ಕಳ್ಕೊತೀನಿ, ಮತ್ತು ನಂದು ಲಗ್ನ ಐತಿ, ಈ ಬರಾಬರ 2 ಲೀಟ್ರ್ ಚಿಮ್ನೆಟ್ ತೊಗೊಂಬರ್ತೀವಿ. ಇವತ್ತು ಆಗ್ಲಿಲ್ಲಪ್ಪ ಅಂದ್ರೆ ಎರಡರಾಗ ಒಂದು. ಇಷ್ಟು ದಿವಸ ಅಧಿಕಾರಿಗಳು ಒಬ್ಬರು ಫೋನ್ ಎತ್ತಿಲ್ಲ, ಈಗ ನಮಗೆ ಫೋನ್ ಹಚ್ತಾರ ಮಾಡ್ಕೊಡ್ತೀವಿ ಅಂತಂದು. ಏನು ಹುಡುಗಾಟಿಗೆ ಹಚ್ಚಾರ ಇಲ್ರಿ? ಹೆಣ್ಮಕ್ಳು ಹಂಗಾದ್ರ, ಗಂಡ್ಮಕ್ಳು ಅದಾರ ಹಂಗಾದ್ರ ಅಧಿಕಾರಿಗಳು ಏನು ಭಾಳಷ್ಟು ಅಂದ್ರೆ ಭಾಳಷ್ಟು ಬೇಜಾರಾಗಿದೆ ಸರ್. ಇವತ್ತು 4 ತಿಂಗಳಿಂದ ವಿನಂತಿ ಮಾಡ್ಕೊಳಕತ್ತೀವಿ, ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಿ ಸರ್, ಅವ್ರ ಮನ್ಯಾಗ ಲಗ್ನ ಐತಿ, ಅವ ಲಗ್ನ ಬಿಟ್ಟು ಅಡ್ಡಾಡಕತ್ತಾನ, ನಿಮ್ದು ಆಫೀಸು ಮ್ಯಾಗ ಐತಿ, ದಯವಿಟ್ಟು ಮಾಡ್ಕೊಡ್ರಿ, ದಯವಿಟ್ಟು ಮಾಡ್ಕೊಡ್ರಿ ಅಂತಂದು. ಈಗ ನೋಡಿದ್ರೆ ಫೈಲ್ ಸಿಕ್ತಂತ. ಹ್ಯಾಂಗೆ ಸಿಕ್ತ ಫೈಲಿಗೆ? ನೀವು ಬರೋಕ್ಕಿಂತ ಮೊದಲು ಎಲ್ಲ ಟೇಬಲ್ ಫುಲ್ ಇತ್ತು, ವ್ಯಾಪಾರ ಎಲ್ಲ ಚಲೋ ನಡೆದಿತ್ತಿಲ್ಲ. ನಾವು ನೀವು ಬರೋಣ ಎಲ್ಲರೂ ಖಾಲಿ ಆಗ್ಬಿಟ್ಟಾರ ನೋಡ್ರಿ. ಅವ್ರದ್ದು ವ್ಯಾಪಾರನೂ ಇಲ್ಲ, ಒಬ್ಬರು ಇಲ್ರಿ ಟೇಬಲ್ದಾಗ, 9 ಮಂದಿ ಇಲ್ರಿ ಈಗ ಟೇಬಲ್ ಮ್ಯಾಗ. ಒಟ್ಟಾರೆ ತಾವು ಏನು ಮಾಡ್ತೀರೋ ಗೊತ್ತಿಲ್ಲ ಜನಪ್ರತಿನಿಧಿಗಳು. ಇವತ್ತು ನೋಡ್ರಿ, BTD ಇಷ್ಟು ವರ್ಷ ಆದರೂ ಮೆಂಬರ್ಶಿಪ್ ಆಗಿಲ್ರಿ. ಅಧ್ಯಕ್ಷರ ತಳಗ ಮೆಂಬರ್ಗಳಾಗಬೇಕು. ಒಂದು ಅವ್ರಿಗೂ ಒಂದು ಏನಾರ ತೊಗೊಳಕ್ಕೆ ಒಂದು ನಿರ್ಧಾರ ಆಕೈತಿ. ನಾನು ಅಧಿಕಾರಿಗಳ ಮೇಲೆ ದೂರಾಕತ್ತಿಲ್ಲ, ಜನಪ್ರತಿನಿಧಿಗಳ ಮ್ಯಾಗ. ಆದ್ರೆ ಅಧಿಕಾರಿಗಳು ಮಾತ್ರ ನಂಬರ್ 1 90% ಲಫಂಗ್ ಸುಳ್ಳು ಮಕ್ಕಳು ಅದಾರ ನೋಡ್ರಿ. ನಮ್ಮ ಮ್ಯಾಗ ಕೇಸ್ ಹಾಕ್ತಿರಲ್ಲ, ಕೇಸ್ ಹಾಕ್ರಿ ನೀವು, ಏನು ಕೇಸ್ ಹಾಕ್ರಿ ಹಾಕ್ರಿ. ಏನು ನಿಮಗೆ ಅಡೆತಡೆ ಮಾಡಿವೆ ನಾವು, ನಮ್ಮ ಪಾಡಿಗೆ ನಾವು ತಳಕ್ ಕುಂತ್ರೆ ಅಡೆತಡೆ ಮಾಡಿವಿ ಅಂತಂತಾರೆ. ಆಕೆ ಯಾವಕ್ಕೆ ನಮ್ಮ ಮೇಡಮ್ ನಿಮ್ಯಾಗ FIR ಹಾಕ್ತೀವಿ ಅಂತ. ಹಾಕ್ರಿ, FIR ಹಾಕ್ರಿ. ಏನು ಜಮ್ಮು ಕಾಶ್ಮೀರ ಆಗೈತೆ ಏನಿದು, ಏನು ಬಿಹಾರ ಆಗೈತೆ? ನಾವು ನ್ಯಾಯ ಕೇಳಕ್ ಬಂದ್ರೆ ಜಾಗ ಕಳ್ಕೊಂಡ್ರೆ ನಮ್ಮ ಮ್ಯಾಗ ನೀವು FIR ಹಾಕ್ರಿ, ಹಾಕ್ರಿ FIR. ಹೆಂಗೆ ಹಾಕ್ತೀರಿ ಹಾಕ್ರಿ. ಇವತ್ತು ಈ ಖಾತಾ ಕೊಡು ಮಠ ನಾವು ಇಲ್ಲೇ ಮಕ್ಕೋತೀವಿ, ಇಲ್ಲೇ ಊಟ ಮಾಡ್ತೀವಿ. ಅದು ಹ್ಯಾಂಗೆ ಕೊಡಂಗಿಲ್ಲ ನಾನು ನೋಡ್ತೀವಿ. ಇದು ಗೋಳಪ್ಪ ಎಳೆಮೆ ಅಂತ ಸರ್, ಪಾಪ ಅಂಗವಿಕಲರವ. ಇವತ್ತು ನಾವು 4 ತಿಂಗಳು ಅವಂಗೆ ಅಡ್ಡಾಡ್ಸ್ಯಾರ ಸರ್. ಅವಂಗ ರೋಷಿಗೂ ನಾವು 2 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಈ ಖಾತಾಗ ಒಂದು, ಈ ಖಾತಾಗ 15,000 20,000 ರೂಪಾಯಿ ರೊಕ್ಕ ಕೊಡ್ಬೇಕು. ಹಾಳಾಗಿ ಹೋಲೆ. ಹಾಂ,
ಅನಧಿಕೃತವಾಗಿ ತಗೊಳ್ತಾ ಇದ್ದಾರೆ.
ಅನಧಿಕೃತವಾಗಿ ಅದು ಏನದು ನೀವು ಸರ್ಪ್ರೈಸ್ ನಿಮ್ದು ಮೊಬೈಲ್ ತೊಗೊಂಬಂದು ರೆಕಾರ್ಡ್ ಮಾಡ್ರಿ. ನಿಮ್ದು 468 ಫೈಲ್ ನಂಬರ್ ಇತ್ತಪ್ಪ ಅಂತಂದ್ರೆ ರೊಕ್ಕ ಕೊಟ್ರೆ ಪೂರ ಮ್ಯಾಗ ಬರ್ತದೆ. 1 2 ಇದ್ದಂಗೆ ಅವ್ನು ತಳಗ ಹೋದ್ರ ಅವ ಆ ಕಡೆ ಆ ಕಡೆ ರೊಕ್ಕ ಕೊಡೋಕೆ ಶಕ್ತಿ ಇಲ್ಲ ಅವ್ನ ಕಡೆ. ಇದು BTD ಅಂತಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಭ್ರಷ್ಟರ ತಾಣ ಐತದು. ನಾವು ಅರಿಸ್ಟಾಟಲ್ ನನ್ನ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ಕಳ್ಳರ ಕೊನೆಯ ತಾಣ ಹೆಂಗೆ ರಾಜಕೀಯ, ಇದು ಭ್ರಷ್ಟರ ಕೊನೆಯ ತಾಣ ಏನೈತೆ BTD ಆಗೈತೆ ನೋಡ್ರಿ. ಯಾಕಂದ್ರೆ ಹೇಳೋರು ಕೇಳೋರು ಯಾರೂ ಇಲ್ರಿ ಇಲ್ಲೇ. ರೊಕ್ಕ ರೊಕ್ಕ ಎಲ್ಲದಕ್ಕೂ ರೊಕ್ಕ. 2014ಕ್ಕೆ ಅವ್ನು ಕೊಡ್ತಾರೆ, 2017ಕ್ಕೆ ನನಗೆ ಕೊಡ್ತಾರೆ. ನಮ್ಮೊಳಗೆ ಜಗಳ ಹಚ್ಚಿಬಿಡುದು. ಈಗ ಕೇಳಿದ್ರೆ ಅವ್ನು 2017 ಯಾರಿಗೆ ಕೊಟ್ಟರೆ ನೀವು ಕರ್ಕೊಂಬರ್ರಿ ಅಂತಾರೆ. ಅಲ್ರಿ, ನೀವು ಕೊಟ್ರಿ, ನೀವು ಮಾಡಿದ ತಪ್ಪಿಗೆ ನಾವ್ಯಾಕೆ ಬರ್ಬೇಕಿಲ್ಲಿ?
ನಾನು ಇನ್ವರ್ಡಿಗೆ ಕೊಟ್ಟು ಎಲ್ಲ ಕೊಟ್ಟು ಚಾನಲ್ ತುಂಬಿ ಎಲ್ಲ ಮಾಡಿದ್ರು ಇನ್ನೂವರೆಗೂ ಅವ್ರ ಹೆಸರು ತೆಗೆದು ನನ್ನ ಹೆಸರು ಹಾಕಿ ಕೊಡಾತಿಲ್ಲ ರೀ. ಅವ್ರು ಎದಕ್ಕೆ ಕೊಡಾತಿಲ್ಲ ಅನ್ನೋದು ಗೊತ್ತಿಲ್ಲ. ದುಡ್ಡು ಕೊಡ್ಬೇಕಂತ ಕೇಳಿದ್ರು ಏನೂ ರೆಸ್ಪಾನ್ಸ್ ಮಾಡಂಗಿಲ್ಲ, ಏನೂ ಇಲ್ಲ. ಅದನ್ನರೇ ಹೇಳಿ ಒಡೆದು ಹೇಳಿದ್ರೆ ಇಷ್ಟು ರೊಕ್ಕ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ ಅಂತಲೂ ಹೇಳಕ್ಕೆ ತಯಾರಿಲ್ಲ. ಇವತ್ತು ಬಂದ್ರೆ ನಾಳೆ ಬರ್ರಿ ಅಂತಾರೆ, ನಾಳೆ ಬಾ ಅಂದ್ರೆ ನಾಡ್ದು ಬಾ ಅಂತಿಲ್ಲ, ಸಂಜೆಗೆ ಬಾ ಸರ್ ಇಲ್ಲ, ಸಹಿಯಾಗಿಲ್ಲ, ಫೈಲ್ ಕಳ್ದೈತಿ, ಫೈಲ್ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ ರೀ ಬರೀ ಅವರು. ನಾವು ಯಾರನ್ನು ಕೇಳಬೇಕು, ಯಾರನ್ನು ಬಿಡಬೇಕು ಏನೂ ಗೊತ್ತಾಗ್ತಿಲ್ಲ ರೀ. ಎಲ್ಲ ಪ್ಯೂನ್ ಇಟ್ಕೊಂಡು ಆಫೀಸರ್ವರೆಗೂ ಬರೀ ಇದೇ ಹೇಳ್ತಾರೆ, ನಾಳೆ ಬಾ ನಾಳೆ ಬಾ, ನಾಳೆ ಬಿಟ್ಟರೆ ಮತ್ತಿಲ್ಲಿ ಬರೀ ಏನೂ ಇಲ್ಲ, ಯಾವುದು ಫೈಲ್ ಮುಗಿ ಭಾಳ ಜಾಸ್ತಿ ಟೈಮ್ ಕೇಳಿದ್ರೆ ಏನಾಗುತ್ತೆ, ಬರೀ ಕುಂದರ್ಸ್ಬಿಡ್ತಾರೆ. ಕುಂದ್ರಿ 5 ನಿಮಿಷ, 5 ನಿಮಿಷ ಕುಂದ್ರಿ, 10 ನಿಮಿಷ ಕುಂದ್ರಿ ಅಂತ ಹೇಳ್ತಾರೆ ಅವ್ರು. ನಾವು ಯಾರಿಗೆ ಕೇಳ್ಬೇಕು ರೀ? ಇಲ್ಲಿ ಹೋಗಿ ಆರೋ ಸರಿ ಕೇಳ್ಬೇಕಂದ್ರೆ ಅವ್ರದಂತೂ ಯಾವಾಗಲೂ ಕೊಂಡಿನೇ ಇರ್ತೈತೆ ರೀ ಆಫೀಸ್. ನಾನು ನಿನ್ನೆ 3 ಗಂಟೆಯಿಂದ ಒಂದು 5:30ವರೆಗೂ ಕುಂತೀನಿ ರೀ, ಯಾರು ಒಬ್ಬರು ಇಲ್ರಿ ಆಫೀಸ್ ಒಳಗೆ. ಸಿ ಆಫೀಸಿಗೆ ಹೋಗ್ಯಾರ, ಬಿ ಆಫೀಸಿಗೆ ಹೋಗ್ಯಾರ ಅಂತಲೇ ಹೇಳ್ತಾರೆ ರೀ. ಹಿಂಗೆ ಮಾಡಿದ್ರೆ ನಾವು ಯಾರನ್ನ ಕೇಳ್ಬೇಕು ರೀ, ಎಲ್ಲಿ ಹೋಗಿ ಕೇಳ್ಬೇಕು ರೀ? ಈಗ BTD ನಮ್ದೆಲ್ಲ ಖರೀದಿ ಆಗೋದು, ನಮ್ದು ತೊಗೊಳೋದು ಕೊಡೋದು, ನಮ್ಮ ಹಕ್ಕುಪತ್ರ, ನಮ್ದು NOC ಎಲ್ಲ ಇಲ್ಲೇ ಇರ್ತವೆ, ಇಲ್ಲೇ ಕೇಳ್ಬೇಕಲ್ರಿ. ಇದನ್ನ ಬಿಟ್ಟು ನಾವು ಬೇರೆ ಆಫೀಸಿಗೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅವ್ರು ನಮಗೊಂದು ಯಾವ್ದಾರು ಒಂದು ಉಪಾಯ ಕೊಡ್ಬೇಕಿಲ್ಲವ, 15 ದಿನ ಬಿಟ್ಟರೆ ಬಾ ಮಾಡಿಸಿಡ್ತೀನಿ ಅಂತ ಹೇಳಬೇಕು. ಇಲ್ಲಾಂದ್ರೆ ಒಂದು ನಂಬರ್ ತೊಗೋರಿ, ಈ ನಂಬರಿಗೆ ಫೋನ್ ಹಚ್ಚಿ ರಿಮೈಂಡ್ ಮಾಡಿರಿ, ನಾವು ಕೊಡ್ತೀವಿ ಅಂತ ಹೇಳಬೇಕು. ಇವತ್ತು ಬೆಳಿಗ್ಗೆ ಬಂದು ಕೇಳಿದ್ರೆ ಅವ್ರು ಏನಂತಾರೆ, ನಿನ್ನ ಫೈಲ್ ನಾನೆಲ್ಲಿ ಹೇಳೀನಿ, ಯಾರ ಕಡೆ ಐತಿ, ನಾನು ಇವತ್ತು ಬಂದು 15 ದಿನ ಆಯ್ತು ಕೆಲ್ಸಕ್ಕೆ, ನಿನ್ನ ಮುಖಾನ ನೋಡಿದ್ರೆ ಇವತ್ತು ನೋಡಿ ನಾನು ಯಾವಾಗ ಖರೀದಿ ಹಾಕೊಂಡ್ರಿ, ಇವತ್ತು ಯಾಕೆ ಬರಾತೀರಿ ನೀವು, ನನಗೆ ದಬಾಯಿಸ್ತಾರೆ ಅವ್ರು ವಾಪಸ್. ಏನಾರ ಜಾಸ್ತಿ ಕೇಳಕ್ಕೆ ಹೋದ್ರೆ ನಾವು ಎಷ್ಟು ಬಾಯಿ ಮಾಡ್ತೀರಿ ನೀವು, ದಡ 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 ಮಾತಾಡ್ತಿರಲ್ಲ, ಅಷ್ಟಾಗಿ ಜೋರು ಮಾತಾಡ್ತೀರಿ ನೀವು ಅಂತಂದು ಕೇಳ್ತಾರೆ. ಇಲ್ರಿ ಮತ್ತು ಫೈಲ್ ನಿಮ್ಮ ಕಡೆ ಐತಂತ ಇವ್ರು ಪಿವನ್ ಹೇಳಿದ್ರು ಅಂತಂದ್ರೆ ಪಿವನ್ ಉಲ್ಟಾ ಬೀಳ್ತಾರೆ, ನಾನೆಲ್ಲಿ ಹೇಳಿನ್ರಿ, ಯಾವಾಗ ಹೇಳಿನ್ರಿ ಅಂತ ಕೇಳ್ತಾರೆ ರೀ. ಹಂಗಂದ್ರೆ ನಿಮ್ಮ ಜೊತೆ ರೆಕಾರ್ಡ್ ಇಟ್ಕೊಂಡು ಮಾತಾಡ್ಬೇಕಂದ್ರೆ ಹಾಂ ಹೌದು ನಮ್ಮ ಜೊತೆ ರೆಕಾರ್ಡ್ ಇಟ್ಕೊಂಡು ಮಾತಾಡ್ರಿ ನೀವು ಅಂತ ಹೇಳ್ತಾರೆ ರೀ. ಇನ್ನು ರೆಕಾರ್ಡ್ ಇಟ್ಕೊಂಡು ಮಾತಾಡ್ತೀವಿ ರೀ ಅವ್ರ ಜೊತೆ. ಇನ್ಮೇಲೆ ಇನ್ನೆಲ್ಲ ವಿಡಿಯೋ ಕಾಲ್ ವಿಡಿಯೋ ಇಟ್ಕೊಂಡನ ಇನ್ನು ವಾಯ್ಸ್ ರೆಕಾರ್ಡ್ ಇಟ್ಕೊಂಡನ ಮಾತಾಡ್ತೀವಿ ರೀ. ಇನ್ಮೇಲೆ ಹಾಗೆ ಮಾಡ್ಬೇಕು ರೀ. ಇಲ್ಲಾಂದ್ರೆ ನಮ್ದು ಯಾವುದು ಹಕ್ಕುಪತ್ರನೂ ಸಿಗಂಗಿಲ್ಲ, ಏನೂ ಸಿಗಂಗಿಲ್ಲ, ಏನೂ ಸಿಗಂಗಿಲ್ಲ. ಇವಾಗೆಲ್ಲ ನಾವು ಹೆಂಗೆ ಅದೀವಿ, ನಾವೆಲ್ಲ ಹೋಗ್ತೀವಿ ಬರ್ತೀವಿ ಅಡ್ಡಾಡ್ತೀವಿ ಖರ್ಚು ಮಾಡ್ತೀವಿ. ಇನ್ನು ಹಳ್ಳಿಯಿಂದ ಬರ್ತಿರ್ತಾರೆ, ಹೆಣ್ಮಕ್ಳು ಬರ್ತಿರ್ತಾರೆ, ಅಂಗವಿಕಲರು ಬರ್ತಿರ್ತಾರೆ, 5-5 ತಿಂಗಳು 6-6 ತಿಂಗಳು ಅಡ್ಡಾಡಿ ಸಾಕು ಸಾಕಾಗ್ತೈತಿ. ಇಲ್ಲಿ ಕೆಳಗಿಂದ ಮೇಲೆ ಏರ್ಬೇಕಂದ್ರೆ ಆಗಂಗಿಲ್ಲ ರೀ ಅವರಿಗೆ, ಕೈ ಕಾಲೆಲ್ಲ ಇದು ಇರ್ತಾವ್ರಿ, ಅವು ಅದು ಇರ್ತಾರೆ, ಅವ್ರು ಅಡ್ಡಾಡಕ್ಕೆ ಆಗಂಗಿಲ್ಲ. ಇಲ್ಲಿ ತೆಳಗಿಂದ ಮ್ಯಾಗ ಹೋಗ್ಬೇಕು, ಮ್ಯಾಗಿಂದ ತೆಳಗೆ ಬರ್ಬೇಕು, 20 ಸತಿ ಹೋಗ್ಬೇಕು, ಮತ್ತೆ ಜೆರಾಕ್ಸ್ ಮಾಡ್ಸ್ಕೊಂಬಾ, ಚಲನ್ ತುಂಬ, ಅದನ್ನ ತುಂಬ, ಇದನ್ನ ತುಂಬ, ಬರೀ ಅಡ್ಡಾಡ್ಡಾಡ ಚಪ್ಪಲಿ ಹರಿತಾವ್ರಿ. ಆ ಚಪ್ಪಲಿದೆಲ್ಲ ರೊಕ್ಕ ಸೇರಿಸಿ ಇಟ್ಕೊಂಡಿದ್ರನ ಇವ್ರಿಗೆ ಲಂಚ ಕೊಟ್ಟು ನಾವು ಮಾಡಿಸ್ಕೋಬೋದಾಗ್ತಿತ್ತು ರೀ. ಬಟ್ ಅದನ್ನು ಅವ್ರು ಮಾಡಕ್ಕೆ ತಯಾರಿಲ್ರಿ. ಯಾರೇನಂತ ಕೇಳ್ಬೇಕು ನಾವು, 10 ನಂಬರ್ ಟೇಬಲಿಗೆ ಕೇಳಂತಾರೆ, 10 ನಂಬರ್ ಟೇಬಲಿಗೆ ಕೇಳಿದ್ರೆ 5 ನಂಬರ್ ಟೇಬಲಿಗೆ ಕೇಳಂತಾರೆ. ಯಾರನ್ನ ಕೇಳ್ಬೇಕು ನಾವು? ಆ ಸರ್ನ ಕೇಳ, ಈ ಸರ್ನ ಕೇಳ, ಹೆಸರು ಹೇಳಕ್ ತಯಾರಿಲ್ಲ, ಏನು ಹೇಳಕ್ ತಯಾರಿಲ್ಲ. ಫೈಲ್ ಕೇಳಿದ್ರೆ ಫೈಲ್ ನಂಬರ್ ಕೇಳ್ತಾನೆ, ಅವ್ನು ಚೀಟಾಗ ಫೈಲ್ ನಂಬರ್ ಬರ್ಕೊಂಡಂಗೆ ಮಾಡ್ತಾರೆ ರೀ. ಇವ್ರು ಫೈಲ್ ನಂಬರ್ ಬರ್ಕೊಂಡಂಗೆ ಮಾಡ್ತಾರೆ, ಅವ್ನು ಸರ್ ಹುಡುಕ್ದಂಗೆ ಮಾಡ್ತಾನೆ ರೀ. ಅದು ಬರೋದೇ ಇಲ್ಲ. ಮತ್ತೆ ಸಂಜೆ 5 ತನಕ ಕುಂದ್ರದು ಹೋಗ್ಬಿಡುದು. ಎಷ್ಟು ದಿನ ಅಂತ ನಾವು ಕೆಲ್ಸಕ್ಕೆ ಸೂಟಿ ಹಾಕಿ ಬಂದು ಕುಂದ್ರಬೇಕು. ಈಗ ಒಂದು ದಿನ ಕೆಲಸ ಬಿಟ್ಟರೆ 500 300 ರೂಪಾಯಿ ಕಟ್ ಮಾಡ್ತಾರೆ ರೀ. ಒಂದು ದಿನದ ಪಗಾರ ಹಿಡಿದ್ರು ಈಗ 2 ದಿನ ನಿನ್ನೆನೂ ಬಂದು ಹೋಗಿನ್ರಿ, ಇವತ್ತು ಬಂದು 2 ದಿನದ ಪಗಾರ ಯಾರು ಕೊಡ್ತಾರೆ ನಮ್ಗೆ? ಯಾರು ಕೊಡ್ತಾರೆ ಹೇಳಿ? ನಾವೀಗ ಲೋನ್ ಮಾಡಿ ಮನೆ ತೊಗೊಂಡಿರ್ತೀವಿ ಅಂದಮೇಲೆ ಬಂದಂಥ ಪ್ಲಾಟ್ ಮ್ಯಾಗ ನಾವು ಲೋನ್ ಹಾಕಿಸಿ ಒಂದು ಸ್ವಲ್ಪ ಲೋನ್ ಹರ್ಕೊಂಡು ನಾವು ಏನೋ ಒಂದು ಸ್ವಲ್ಪ ಮನೆ ಇರಾಕೆ ಮನೆ ಇಲ್ಲ, ಒಂದು ಮನೆ ತೊಗೊಂಡು ನಾವು ಮುಂದೆ ಹೋಗೋಣ ಅಂತ ಮಾಡಿದ್ರೆ ಇವ್ರು ನಮ್ದು ಹಕ್ಕುಪತ್ರನ ಕೊಡಕ್ಕೆ ಇದನ್ನ ಮಾಡಕತ್ತಾರೆ. ಎದಕ್ಕೆ ಕೊಡಕತ್ತಿಲ್ಲ ಅನ್ನೋದ್ರು ಗೊತ್ತಿಲ್ಲ. ಬರೀ ಒಂದು ಹೆಸರು ರೀ, ಒಂದು ನಿಮಿಷ ಸಾಕೋದಕ್ಕೆ ಬರೀ ಒಂದು ಆ ಹೆಸರು ಮೇಲೆ ಆ ಕೃಷ್ಣರಾವ್ ಅಂತೇಳಿ ಅವ್ರ ಹೆಸರು ಐತೆ, ಅವ್ರ ಹೆಸರು ಚೇಂಜ್ ಮಾಡಿ ನನ್ನ ಹೆಸರು ತೆಳಗೆ ಬರೀ 4 ಅಕ್ಷರ ಐತೆ, ನನ್ನ ಹೆಸರು ಏನು ದೊಡ್ಡದಿಲ್ಲ, ಬರೀ 2 ಅಕ್ಷರ ಬರೆಯಕ್ಕೆ ಎಷ್ಟೊತ್ತಾಗ್ತೈತ್ರಿ, ಬರೆದು ಕೊಡೋಕೆ ಆಗಂಗಿಲ್ಲ ರೀ.
ಎಂತೆಂಥ ಎಂತೆಂಥ ಕಾನೂನುಗಳು ಎಷ್ಟು ಜಲ್ದಿ ಜಲ್ದಿ ಆಗ್ತಾವ್ರಿ, ಎಷ್ಟು ಎಂತೆಂಥವೋ ಬರ್ತಾವೆಲ್ಲ, ಎಂತೆಂಥ ಕಾನೂನುಗಳು ಬಂದ್ರೆ. ಮತ್ತು ಇನ್ನೊಂದು ಹೊಸಾದ್ರಿ, ಫೈಲ್ ಕಳ್ದಾವು. ಫೈಲ್ನ ಎಲ್ಲ ಇಟ್ಟಿದ್ದೆ ಮರ್ತೀನಿ, ನಂಗೆ ಗೊತ್ತಿಲ್ಲ. ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಫೈಲ್ ಕಳೀತಾರೆ ಯಾರ್ರಿ ಇಲ್ಲಿ? ಅವ್ರಿಗೊಂದು ಅವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ ಅಂದ್ರೆ, ಫೈಲ್ಗಳ ಜವಾಬ್ದಾರಿ ಕೊಟ್ಟಿರ್ತಾರೆ ಅಂದ್ರೆ ಆ ಜವಾಬ್ದಾರಿಯುತವಾಗಿ ಅವ್ರು ನಡ್ಕೋಬೇಕ್ರಿ. ಅವ್ರ ಜವಾಬ್ದಾರಿ ಅದು. ಈಗ ನಮ್ಮ ಎಲ್ಲ ಎಷ್ಟು ಲಕ್ಷ ಲಕ್ಷಾಂತರ ರೂಪಾಯಿಗಳು, 1 ರೂಪಾಯಿ 2 ರೂಪಾಯಿದಾಗ ಬರುವಂಥವ ರೀ ಪ್ಲಾಟ್. 10 ಲಕ್ಷ, 15 ಲಕ್ಷ, 20 ಲಕ್ಷ, 25 ಲಕ್ಷ ಕೊಟ್ಟು ತೊಗೊಂಡಿರ್ತೀವಿ ನಾವು. ಮತ್ತು ನಮ್ಮ ಹಕ್ಕುಪತ್ರ ಜವಾಬ್ದಾರಿಯಾಗಿ ಇಟ್ಕೊಲಿಕ್ಕಂದ್ರೆ ಏನು ಮಾಡ್ಬೇಕು ರೀ? ಇಲ್ಲ ನಮ್ಮ ಹಕ್ಕುಪತ್ರ ನಾವೇ ಕಾಯ್ಕೋತೀವಿ, ನಮ್ಮ ಕೈಗಾನ ಕೊಟ್ಬಿಡ ಅಂತ ಹೇಳ್ಬೇಕು ರೀ. ನಾವು ಬರ್ಸ್ಕೋತೀವಿ, ನಾವು ಮಾಡ್ಕೋತೀವಿ ಅಂತ. ಅದಕ್ಕೆ ಯಾಕೆ 1001 ರೂಪಾಯಿ ಕಟ್ಟಿ ಮತ್ತು ಅದು ಮದ್ವೆ ಆಯಾರಿ ಮಾಡ್ದಂಗೆ 1001 ರೂಪಾಯಿ ಹೋಗಿ ಮತ್ತೆ ನ್ಯಾಷನಲೈಸ್ ಬ್ಯಾಂಕ್ ಒಳಗೆ ಕಟ್ಟಿ ಬರ್ಬೇಕು ರೀ. ಬೇರೆ ಬ್ಯಾಂಕ್ ಒಳಗೆ ಕೊಟ್ಟರೆ ನಡೆಯಂಗಿಲ್ಲ. ಕಟ್ಟಿ ಬರಬೇಕು, ತೊಗೊಂಡು ಬರಬೇಕು, ಕೊಡಬೇಕು ಅವ್ರಿಗೆ. ಮತ್ತೆ ರಿಸೀವ್ಡ್ ಇಸ್ಕೋಬೇಕು. ಅದನ್ನ ತಂದು 20 ಸತಿ ಅಡ್ಡಾಡಿ ತೋರಿಸ್ಬೇಕು. ಈಗ ಮನೆಯವ್ರು ಯಾರಿಗಾರ ದೊಡ್ಡವ್ರಿಗೆ ಕಳ್ಸಿದ್ರೆ, ಏ ಪ್ಲಾಟ್ ಯಾರ ಹೆಸ್ರು ಮ್ಯಾಗೈತೆ, ಅವರ ಬರ್ಬೇಕು ಅನ್ನೋದ್ರಿ ಮತ್ತೆ.
Thank you for tuning in to Bhima Hejje News.